ಕಪ್ಪು ತಲೆ ಹುಳದ ಬಾಧೆ ತಡೆಗೆ ಗೋನಿಯಸ್ ಹುಳು. ತೆಂಗಿನ ತೋಟಗಳಲ್ಲಿ ಕಪ್ಪು ಕಲೆ ಹುಳು ರೋಗ ಪತ್ತೆ ಹಿನ್ನೆಲೆ ತೋಟಗಾರಿಕೆ ಇಲಾಖೆ ವತಿಯಿಂದ ಗೋನಿಯಸ್ ಪರಾವಲಂಬಿ ಹುಳುಗಳ ತೆಂಗಿನ ಮರಗಳಿಗೆ ಬಿಡಲಾಗುತ್ತಿದೆ. ತಾಲೂಕಿನ ಗಂಜಿಗುಂಟೆ ಗ್ರಾಮದ ತೆಂಗಿನ ತೋಟಗಳಲ್ಲಿ ಕಪ್ಪು ತಲೆಹುಳು ಬಾಧೆಯಿಂದ ಗಿಡಗಳು ಒಣಗಿದ್ದು, ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ವಿರೂಪಾಕ್ಷಪ್ಪ ನೇತೃತ್ವದ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದ ಹಿನ್ನೆಲೆಯಲ್ಲಿ ಇಂದು ರೈತರ ತೋಟಗಳಿಗೆ ತೆಂಗಿನ ಮರಗಳಿಗೆ ಗೋನಿಯಾಸ್ ಎಂಬ ಪರಾವಲಂಬಿ ಕೀಟವನ್ನ ಮರಗಳಿಗೆ ಬಿಡುವ ಮೂಲಕ ರೈತರ ನೆರವಿಗೆ ಧಾವಿಸಿದ್ರು. ಬಳಿಕ ಮಾತನಾಡಿದ ಅವರು, ಕಪ್ಪು ತಲೆಹುಳು ಗರಿಯ ಕೆಳಭಾಗದಲ್ಲಿ ಸಂಪೂರ್ಣ ರಸವನ್ನ ಹೀರುವುದರಿಂದ ಗರಿ ಒಣದಿಂದ ರೀತಿಯಲ್ಲಿ ಬಿಳಿ ಬಣ್ಣಕ್ಕೆ ತಿರುಗುತ್ತದೆ. ಇದರಿಂದ ಗಿಡದ ಬೆಳವಣಿಗೆಗೆ ಕುಂಠಿತವಾಗಿ ಇಳುವರಿ ಕಡಿಮೆಯಾಗುತ್ತದೆ. ಇದರಿಂದ ರಕ್ಷಣೆ ಮಾಡಿಕೊಳ್ಳಲು ಇಲಾಖೆಯಲ್ಲಿ ಸೌಲಭ್ಯವಿರುವ ಪರಾವಲಂಬಿ ಜೀವಿಯಾದ ಗೋನಿಯಾಸ್ ಎಂಬ ಕೀಟವನ್ನ ಚಿತ್ರದುರ್ಗದ ಲ್ಯಾಬ್ಗಳಲ್ಲಿ ಉತ್ಪಾದನೆ ಮಾಡಲಾಗುತ್ತಿದ್ದು, ಅವುಗಳನ್ನು ತಂದು ಗಿಡಗಳಿಗೆ ಬಿಡಲಾಗಿದೆ. ಈ ಕೀಟಗಳು ಕಪ್ಪು ತಲೆ ಹುಳು ರೋಗವನ್ನ ನಾಶ ಮಾಡುವ ಗುಣವನ್ನ ಹೊಂದಿದ್ದು, ಗಿಡದ ಬೆಳವಣಿಗೆಗೆ 2 ಕೆಜಿ ಬೇವಿನ ಹಿಂಡಿ ಬುಡಕ್ಕೆ ಸುತ್ತಲೂ ಹಾಕಿ ನೀರು ಹಾಯಿಸಿದಾಗ ರೋಗವು ಹತೋಟಿಗೆ ಬರುತ್ತದೆ ಎಂದು ಮಾಹಿತಿ ನೀಡಿದರು. Mounesh Achar, NKS TV4 news, Challakere.
ಇದೇನು ಈಗ ಕರೆ ಬುದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದು ಅದು ಅಧಿಕಾರಿಗಳು ಬಂದಿದೆ ಸ್ಪಾಟಿಗೆ ಬಂದು ಎಲ್ಲ ವೀಕ್ಷಣೆ ಮಾಡಿಬಿಟ್ಟು ಇದಕ್ಕೆ ಏನು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಸಲಹೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಆಲ್ರೆಡಿ ಈಗ ಕೆಳಗಿರ್ತಕ್ಕಂಥ 3 3 4 4 ಒಣಗರಿ ಕಡಿದ್ಬಿಟ್ಟು ನಂತರ ಇದಕ್ಕೆ ನಾವು ಹುಳ ಬಿಟ್ರೆ ಅದು ಏನನ್ನಾಗಲಿಲ್ಲ ಅಂದರೆ ಮುಂದೆ ಕೊರಜು ನೋಡ್ಬೇಕಂತ ಹೇಳಿ, ಕೊರಜು ನೋಡ್ಬೇಕಂದ್ರೆ ಈಗಲೇ ನಾವು ಬರ್ನಾಗಿದ್ವಿ. ಅದರಲ್ಲಿ ಈ ತೆಂಗಿನ ಗಿಡದಲ್ಲಿ ಎಳ್ನೀರು ಬರ್ಬೇಕಾಯ್ತು, 6,50,000 ಹಾಕಿಬಿಡ್ತಿದ್ವಿ.
ಚೈತನ್ಯ ಇಲ್ಲ.
ಅದೇ ಇಲ್ಲ ಈಗ. ಅದಿಲ್ಲ ಅಂದ್ರೆ ನಾವು ರೈತರೀಗ ಭಾಳ ಸಬಲರಾಗ್ಬಿಡ್ತೀವಿ. ಈ ಒಂದು ಔಷಧ ತಂದು ಹೊಡೆಯೋ ಮಟ್ಟಕ್ಕಿಲ್ಲ. ಅದಕ್ಕೋಸ್ಕರ ಸರ್ಕಾರ ಏನಾದರೂ ಮಾಡಿ ಸ್ವಲ್ಪ ನಮಗೆ ಔಷಧ ಸಪ್ಲೈ ಕೊಟ್ಟರೆ, ಗೊಬ್ಬರ ಸಪ್ಲೈ ಕೊಟ್ಟರೆ, ಇದು ಬೇವಿನ ಹಿಂಡಿ ಎಲ್ಲ ಕೊಟ್ಟರೆ ನಾವು ಏನು ಬೇಕಾದ್ರೂ ಮುಂದಕ್ಕೆ ಪ್ರಯತ್ನ ಪಡ್ತೀವಿ.
ಔಷಧಿ, ಗೊಬ್ಬರ, ಗೊಬ್ಬರಗಳು.
ಇಲ್ಲಾಂದರೆ ನಾವೊಂದು ದಿವಸ JCB ಕೇಳೋಂಥ ಪೊಸಿಷನ್ ಇದೀವಿ. ಪೊಸಿಷನ್ ನೋಡಿದ್ರೆ ಹಂಗೆ ಕಾಣ್ತಾ ಇದೆ.
ಯಾಕಂದ್ರೆ ಇದು
ಹೆಚ್ಚು ಕಡಿಮೆ ಈಗ 7-8 ವರ್ಷ ಬೆಳೆಸಿ ಇವತ್ತೆಲ್ಲ ಕಿತ್ತಾಕಂಥ ಪೊಸಿಷನ್ಗೆ ಬಂದಿದ್ವಿ. ಅದಕ್ಕೋಸ್ಕರ ಸರ್ಕಾರ ಏನಾದ್ರು ಸವಲತ್ತು ಕೊಟ್ಟರೆ ಮಾತ್ರ ಸಾಧ್ಯ.
ಸರ್ಕಾರ ಆದಷ್ಟು
ಸರ್ಕಾರ ಸವಲತ್ತು ಉಳಿಸ್ಕೊಳಕ್ಕಾಗಲ್ಲ. ರೈತರದ್ದು ಹೆಂಗಿದೆ
ಭಾಳ
ಬರಲೇಬೇಕು.
ಗಮನಕ್ಕೆ ತಗೊಳ್ಳೇಬೇಕು. ನಮಗೆ ಬರಬೇಕು ಅವರು. ನಮ್ಮ ಸೈದ ರೈತರ ಮುಂದೆ ಬಂದರೆ ಮಾತ್ರ ಸಾಧ್ಯ, ಅಥವಾ ರೈತರ ಸಹಕರಿಸಿದ್ರೆ ಮಾತ್ರ ಸಾಧ್ಯ, ಇಲ್ಲ ಅಂದ್ರೆ ಸಾಧ್ಯ.
ಒಟ್ಟಾರೆ ಈಗ ನಿಮ್ಮ ಭಾಗದಲ್ಲಿ ಎಷ್ಟು ಎಕರೆ ಪ್ರದೇಶದಲ್ಲಿ ಈ ಥರ ಏನು ರೋಗಕ್ಕೆ ತುತ್ತಾಗಿದೆ?
ನಮ್ದೊಂದು ಒಂದು
25 ಎಕರೆ, 30 ಎಕರೆ ಅಂದಾಜು, 10 ಎಕರೆ ಇದೆ ಈಗ.
ಅಲ್ಲಿ
ಊರಾಗ ಬೇರೆ ಬೇರೆ ಇದಾವೆಲ್ಲ.
ಎಲ್ಲ ಒಂದು ಲೀಸ್ಟ್ ಮಾಡ್ಕೊಂಬಿಡ್ರಿ ಸರ್.
ಅಲ್ಲೇ ಒಂದು 5 ಎಕರೆ ಇದೆ ನಮ್ದು, ಒಟ್ಟು 8-9 ಎಕರೆ ಇದೆ ಸರ್ ಅಲ್ಲಿ.
ಸರ್, ರೈತರ ಹತ್ರ ಸರ್ಕಾರದಿಂದ ಬೇಕಾದ ಸವಲತ್ತು, ಗಿಡಕ್ಕೆ 5,000 ರೂಪಾಯಿ ಸವಲತ್ತು ಕೊಟ್ಟಿದ್ದಾರೆ.
ಅದೇ ಏನಿಲ್ಲ, ಕೈಗೂಡಿಸಿದ್ರೆ ಮಾತ್ರ ನಾವು ಈ ತೆಂಗು ಉಳಿಸ್ಕೊಂಬಕ್ ಸಾಧ್ಯ ಸರ್, ಇಲ್ಲಾಂದ್ರೆ ಸಾಧ್ಯ ಇಲ್ಲ.
ಈಗ ಎಲ್ಲ ಅಪ್ಪಿ ತಪ್ಪಿ ಒಂದ್ ಸ್ವಲ್ಪ ಸ್ವಲ್ಪ ಇಲ್ಲ.
ಯಾಕೆ ಹಾಕಕ್ಕೆ ಹೋದ ಸಮೇತ ಆ ಕೂಲಿ ಮೇಂಟೈನ್ ಮಾಡಕ್ ಆಗ್ತಿಲ್ಲ ನಮಗೆ. ನೋಡ್ರಿ, ಯಾವ್ದಾಗ ಒಂದೇ ಒಂದು ಎಳ್ನೀರು ಕಾಣುತ್ತೆ ನೋಡ, ಯಾರನ್ನ ನಿಮ್ಮ ಹತ್ರ ಗೆಸ್ಟ್ ಬಂದ್ರೆ ಕೊಡಕ್ಕೆ ಎರಡು ಎಳ್ನೀರಿಲ್ಲ, ಆ ಮಟ್ಟಕ್ಕೆ ಹೋಗಿದೆ.
ನಿಮ್ಮ ಹೆಸರು?
ಅದಕ್ಕೋಸ್ಕರ ಶಿವಣ್ಣ ಅಂತೇಳಿ.